ವೀಕ್ಷಕರೇ, ಈ ವಿಡಿಯೋವನ್ನ ನೋಡಿ ಸುಮ್ಮನಾಗಬೇಡಿ. ಕಲಾಜೀವಿ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಪ್ರೋತ್ಸಾಹಿಸಿ.
ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ತಮ್ಮ ಸಾಂಸಾರಿಕ ಬದುಕಿನ ಕುರಿತು ನಮ್ಮೊಂದಿಗೆ ಹಂಚಿಕೊಳ್ಬಹುದು.
ತುಂಬಾ ನೋವಿದೆ. ಆತ್ಮ ನಾಮ ವೈ ಪುತ್ರ ನಾಮಸಿ, ಮನಸ್ಸು ಮಗುವಾಗಿ ಹುಟ್ಟುವುದು ಹೆಂಡತಿಯಲ್ಲಿ. ನಮ್ಗೆ ಸಾಧನೆ ಮಾಡ್ಲಿಕ್ಕೆ ಆಗದೇ ಇದ್ದದನ್ನು ಮಕ್ಕಳಲ್ಲಿ
ನಿರೀಕ್ಷೆ.
ಸಾಧಿಸುವಂತಹ ಒಂದು ಪ್ರಯತ್ನ ಮಾಡುವುದು. ನಮ್ಮಿಂದ ಆಗದೇ ಇದ್ದದ್ದು ಮಕ್ಕಳಲ್ಲಿ ನೀವು ಹೇಳುವಾಗ ನಿರೀಕ್ಷೆ ಮಾಡುವುದು. ನನ್ನ ಮಗಳಲ್ಲಿ ತುಂಬಾ ನಾನು ನಿರೀಕ್ಷೆ ಇಟ್ಟಿದ್ದೆ. ಪಪ್ಪ, ನಾನು ನಿಮ್ಮ ಹೆಸರನ್ನೇ ಹೆಚ್ಚು ಮಾಡ್ತೇನೆ, SLCಗೆ ಹೋಗುವಾಗ ದೀಕ್ಷನ ತಂದೆಯವರು ಅಂತ ಹೇಳಿಸ್ತೇನೆ ಅಂತ ಹೇಳಿದ್ರು. ತುಂಬಾ ಸಾಧನೆ ಮಾಡಿದ್ಲು. ಕೊನೆಗೆ ಪರೀಕ್ಷೆ ಬರ್ಲಿಕ್ಕೆ ಕಷ್ಟ ಆಯ್ತು. ಕೊನೆಗೆ ತುಂಬಾ ತುಂಬಾ ಕಷ್ಟಪಟ್ಟಿದ್ದೇನೆ. ಅವಳಿಗೆ ಮೆದುಳಿನಲ್ಲಿ ಸಣ್ಣ ಒಂದು ತೊಂದರೆ ಆಯ್ತು. ಅವಳನ್ನು ಬದುಕಿಸುವ ಪ್ರಯತ್ನದಲ್ಲಿ ನಾನು ತುಂಬಾ ಕಷ್ಟಪಟ್ಟೆ. ಕೊನೆಗೆ ಅವಳಿಗೆ ಸರ್ಜರಿ ಆಯ್ತು. ನಾವು ಜಾಯಿಂಟ್ ಫ್ಯಾಮಿಲಿಯಲ್ಲಿ ಇದ್ದೆವು, ಮನೆ ಬೇರೆ ಮಾಡಿದೆವು. ಅವತ್ತಿ ಕರೋನಾ ಬಂದು ಎಲ್ರಿಗೂ ಕಷ್ಟ ಕೊಡುತ್ತೆ, ನಮ್ಗೆ ಅಂತಲ್ಲ. ಅದೇ ಹೊತ್ತಿಗೆ ನನ್ನ ಮಗ ITIಗೆ ಸೇರ್ಕೊಂಡ. ಒಂದು 25,000 ಡೊನೇಷನ್ ಕಟ್ಟಬೇಕಾಯ್ತು. ಅದನ್ನು ಕಟ್ಲಿಕ್ಕೆ ನನ್ನ ಹತ್ರ ಹಣ ಇರ್ಲಿಲ್ಲ. ಆಮೇಲೆ ಹೆಂಡತಿಯ ಮಾಂಗಲ್ಯ ಇಡುವ ಪರಿಸ್ಥಿತಿ ದೇವರು ನನಗೆ ತಂದುಕೊಟ್ಟ. ಆದ್ರೆ ನನ್ನ ಹೆಂಡತಿ ಸಮಾಧಾನ ಮಾಡಿದ್ ಮಕ್ಕಳಿಗಾಗಿ ಅಂತ ನೋವು ಸಂಸಾರದಲ್ಲಿ ಉಂಟು. ಇವತ್ತು ಮಕ್ಕಳು ನನ್ನ ಜೊತೆಗಿದ್ದಾರೆ.
ಆ ತಾಯಿ ಹೆಸರು ಹೇಳಬಹುದು.
ಖಂಡಿತ ಮಂದರ್ತಿ ಅಮ್ಮ ನನ್ನ ಮಗಳನ್ನು ನನ್ಗೆ ಉಳಿಸಿದ್ದಾಳೆ. ತುಂಬಾ ಜನ ನನ್ನ ಕಷ್ಟ ಅರಿತು ಸಹಾಯ ಮಾಡಿದ್ದಾರೆ. ಇಲ್ಲಿ ನನ್ನ ಆರ್ಥಿಕ ಪರಿಸ್ಥಿತಿ ನನ್ನ ಮಗಳನ್ನು ಬದುಕಿಸ್ಕೊಂಡ.
ತಾಯಿಯ ಸೇವೆ ಫಲವಾಗಿ ತಮ್ಮ
ಖಂಡಿತ ನಾನು ಇವತ್ತು ಪ್ರಾಮಾಣಿಕವಾಗಿ ನನ್ನ ವೇಷಕ್ಕೆ ಅರ್ಧ ಗಂಟೆ ಮೊದಲು ನಾನು ತಯಾರಿರ್ತೇನೆ. ಪ್ರಾಮಾಣಿಕವಾಗಿದ್ದದಕ್ಕೆ ದೇವರು ಅದನ್ನು ಅನುಗ್ರಹ ಮಾಡಿದ್ದಾನೆ ಹೇಳಿ ಸಂತೋಷ.
ತಮ್ಮ ಸುಖ ಸಂಸಾರದ ಬದುಕಿನಲ್ಲಿ ತಮಗೆ ಅನುಕೂಲವಾದ ಪತ್ನಿಯನ್ನು ಪಡೆದಿದ್ದೀರಿ ಜಯಣ್ಣ.
ಖಂಡಿತ ಖಂಡಿತ ನನ್ನ ಕಷ್ಟ ಖಂಡಿತ.
ಮುತ್ತಿನಂತ ಮಕ್ಕಳಿದ್ದಾರೆ, ದೇವರೊಂದು ಅನುಗ್ರಹ ಇದೆ.
ಹೌದು
ಎಲ್ಲದಕ್ಕಿಂತ ಮಿಗಿಲಾದದ್ದು ಆ ಮಂದರ್ತಿ ಮಾತೆಯ ಅನುಗ್ರಹ.
ಹೌದು
ತಮ್ಮ ಕಲಾ ಸೇವೆಗೆ ಆಕೆ ಕೈ ಹಿಡಿದು ನಡೆಸಿದ್ದಾಳೆ.
ಹೌದು,
ತಾಯಿಯೇ ಕಲಾಭಿಮಾನಿಗಳ ರೂಪದಲ್ಲಿ ಬಂದು ನಿಮ್ಮ ಕಷ್ಟವನ್ನು ಪರಿಹರಿಸ್ತಾರೆ ಅನ್ನುವಂಥ ಒಂದು ಸಂತೃಪ್ತಿ.
ಖಂಡಿತ ಖಂಡಿತ.
ಇಂಥ ಒಂದು ಸುಖಿ ಸಂಸಾರ ತಮ್ಮದಾಗಿದೆ. ಮುಂದೂ ಕೂಡ ತಮಗೆ ಬದುಕು ಬಂಗಾರ ಆಗಲಿ ಅನ್ನೋದಾಗಿ ದೇವರನ್ನು ಪ್ರಾರ್ಥಿಸಿಕೊಳ್ತೇವೆ. ಯಾಕೆ ಹೇಳಿದ್ರೆ ಒಬ್ಬ ಕಲಾವಿದ ಕಣ್ಣೀರು ಹಾಕುತ್ತಾನಂತಾದ್ರೆ ಅವರ ಒಡಲಾಳದ ಮಾತುಗಳು ನಮ್ಗೆ ಅರ್ಥ ಆಗ್ತದೆ.
ಹೌದು.
ಯಾಕೆ ಹೇಳಿದ್ರೆ ಕಲೆಯಾಗಿ ತನ್ನ ಒಡಲನ್ನು ಇಟ್ಟುಕೊಂಡವರು ತಾವಿದ್ದೀರಿ. ಇಂಥ ಈ ಕಾಲದಲ್ಲಿ ತಮ್ಮ ಎಲ್ಲ ಈಡೇರಿಕೆಗಳು ತಾಯಿ ಅನುಗ್ರಹಿಸಬೇಕು. ತಮ್ಮ ಜೀವನದುದ್ದಕ್ಕೂ ಮಂದರ್ತಿ ಅಮ್ಮನ ಅನುಗ್ರಹ ತಮ್ಗೆ ಇರ್ಲಿ ಅಂತ ದೇವರಲ್ಲಿ ಪ್ರಾರ್ಥಿಸ್ತೇವೆ ಜಯಣ್ಣ.